ಎಲ್ಲರಿಗೂ ನಮಸ್ಕಾರ. ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಸಂಕ್ರಾಂತಿ ಹಬ್ಬದ ಒಂದು ದೇವನಾಮವನ್ನ ನಾವೆಲ್ಲರೂ ಕೂಡಿ ಪ್ರಸ್ತುತಪಡಿಸುತ್ತಿದ್ದೇವೆ. ಸಂಕ್ರಾಂತಿ ಹಬ್ಬವ ಮಾಡ ಬನ್ನಿರೇ, ಮನದ ಭ್ರಾಂತಿಗಳನ್ನೆಲ್ಲ ಕಳೆಯ ಬನ್ನಿರೇ. ಕಾಂತೆಯರೆಲ್ಲ ಕಾಂತೆಯರೆಲ್ಲ ಸೇರಿ ಮಾಡ ಬನ್ನಿರೇ, ಶ್ರೀಕಾಂತನ ಒಲುಮೆ ಪಡೆಯ ಬನ್ನಿರೇ. ಸಂಕ್ರಾಂತಿ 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 ಸಂಕ್ರಾಂತಿ. ಬೆಳಗು ಜಾವದಿ ಏಳುತ್ತಲೀ, ನಳಿನ ನಾಭನ ಧ್ಯಾನ ಮಾಡುತ್ತಲೀ, ಎಣ್ಣೆ ಹಚ್ಚಿ ಸ್ನಾನ ಮಾಡುತ್ತಲೀ, ನಲ್ಲೆಯರೆಲ್ಲ ನಲಿದಾಡುತ್ತಲೀ, ಅಂಗಳವನ್ನೇ ಸ್ವಚ್ಛ ಮಾಡುತ್ತಲೀ, ರಂಗವಲ್ಲಿಗಳ ಹಾಕಿ ನೋಡುತ್ತಲೀ, ತಳಿರು ತೋರಣವನ್ನೇ ಕಟ್ಟುತ್ತಲೀ, ಬಳಲದೆ ಕಾರ್ಯವ ಮಾಡುತ್ತಲೀ. ಹಬ್ಬ ಬಂತು ಸಂಕ್ರಾಂತಿ ಹಬ್ಬ, ಸುಗ್ಗಿಯು ಬಂತು ಹರ್ಷವ ತಂತು. ಸಂಕ್ರಾಂತಿ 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 ಸಂಕ್ರಾಂತಿ. ಎಳ್ಳಿನ ದೀಪವ ಹಚ್ಚುತ್ತಲೀ, ಎಳ್ಳಿನ ದಾನವ ಮಾಡುತ್ತಲೀ, ಎಳ್ಳಿನ ಭಕ್ಷ್ಯಗಳ ಮಾಡುತ್ತಲೀ, ಎಳ್ಳು ಬೆಲ್ಲವ ಸೇರಿಸಿ ಹಂಚುತ್ತಲೀ, ಎಳ್ಳಿನ ಕಹಿಯನ್ನು ಬಿಡಿರೆನ್ನುತ್ತ, ಬೆಲ್ಲದ ಸವಿಯನ್ನು ಸವಿರೆನ್ನುತ್ತ, ಉಲ್ಲಾಸದಿಂದ ಎಲ್ಲ ಜನರು ಸೇರುತ್ತ, ಮಲ್ಲ ಮದ್ದನ ಹರಿಯ ನೆನೆಯುತ್ತ. ಹಬ್ಬ ಬಂತು ಸಂಕ್ರಾಂತಿ ಹಬ್ಬ, ಸುಗ್ಗಿಯು ಬಂತು ಹರ್ಷವ ತಂತು. ಸಂಕ್ರಾಂತಿ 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 ಸಂಕ್ರಾಂತಿ. ಸಂಕ್ರಾಂತಿ ಹಬ್ಬದ ಸಂಭ್ರಮವೋ ದಕ್ಷಿಣಾಯನ ಕಾರ್ಯ ಮುಗಿಯಿತೆಂದು, ಸ್ನಾನ ಜಪತಪಗಳ ಮಾಡುತ್ತಲೀ, ನಾಯಿಗಳೊಡನೆ ಸೇರುತ್ತಲೀ, ಉತ್ತರಾಯಣ ಮಹಾಶ್ರೇಷ್ಠವೆಂದು, ಮಂಗಳ ಕಾರ್ಯಗಳಿಗೆ ಯೋಗ್ಯವೆಂದು, ಕಾದರು ಭೀಷ್ಮಾಚಾರ್ಯರಂದು, ಮೋದದಿ ಹರಿಪಾದ ಸೇರಲೆಂದು. ಹಬ್ಬ ಬಂತು ಸಂಕ್ರಾಂತಿ ಹಬ್ಬ, ಸುಗ್ಗಿಯು ಬಂತು ಹರ್ಷವ ತಂತು. ಸಂಕ್ರಾಂತಿ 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 ಸಂಕ್ರಾಂತಿ. ಹೊಸ ಧಾನ್ಯಗಳನ್ನೇ ತಂದು ಮಾಡುತ್ತ, ಹೊಸ ಬಟ್ಟೆಗಳನ್ನೇ ಹಾಕಿ ನಲಿಯುತ್ತ, ಹಣ್ಣು ಕಬ್ಬು ಬೋರೆ ಫಲವ ತಂದು ಸಣ್ಣ ಮಕ್ಕಳಿಗೆ ಹಣ್ಣ ನೆರೆಯುತ್ತ, ಬದನಿ ಕಬ್ಬು ಬಾಳೆ ಫಲವ ತಂದು ಮುದದಿ ಬೀರಿಸಿ ಬರಬೇಕೆಂದು. ಸದಮಲ ಹೃದಯದಿ ಎಳ್ಳು ಬೆಲ್ಲ ಮುದದಿಂದ ಹಂಚಿದರು ನಾರೇರೆಲ್ಲ. ಹಬ್ಬ ಬಂತು ಸಂಕ್ರಾಂತಿ ಹಬ್ಬ, ಸುಗ್ಗಿಯು ಬಂತು ಹರ್ಷವ ತಂತು. ಸಂಕ್ರಾಂತಿ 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 ಸಂಕ್ರಾಂತಿ.
ಎಳ್ಳು ಬೆಲ್ಲವ ಬೀರುತ್ತಾ, ಒಳ್ಳೆಯ ಮಾತನಾಡುತ್ತಾ, ಭೋಗ ಭಾಗ್ಯಗಳ ನೀಡೆನ್ನುತ್ತಾ, ಭೋಗಿಶಯನನ ಭಜಿಸುತ್ತಾ, ನಾಗಶಯನನ ಧ್ಯಾನ ಮಾಡುತ್ತಾ, Madhwesha Krishna ನ ನಿತ್ಯ ನೆನೆಯುತ್ತಾ ನಾವೆಲ್ಲರೂ ಸಂತಸದಿಂದ ಸಂಭ್ರಮದಿಂದ ಸಂಕ್ರಾಂತಿ ಹಬ್ಬವನ್ನ ಆಚರಿಸೋಣ.
ಸಂಕ್ರಾಂತಿ ಸಂಕ್ರಾಂತಿ ಸಂಕ್ರಾಂತಿ.